S S L C ಪ್ರಥಮ ಭಾಷೆ ಕನ್ನಡ, ಪಠ್ಯ ಪೂರಕ ಅಧ್ಯಯನ. ವಸಂತ ಮುಖ ತೋರಲಿಲ್ಲ. ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಮೈತುಂಬಿ ನಿಂತಿದ್ದವು. ಹಕ್ಕಿಗಳು ರೆಕ್ಕೆ ಬಿಚ್ಚಿ ಹಾರುತ್ತಿದ್ದವು. ಕೋಗಿಲೆಗಳು ಮನದುಂಬಿ ಹಾಡುತ್ತಿದ್ದವು. ಇಡೀ ಭೂಮಿಯಲ್ಲಿ ಕಡಲು ಉಕ್ಕಿ ಹರಿಯುವ ಸಂಭ್ರಮ ಮನೆ ಮಾಡಿತ್ತು. ಆದರೆ ಈ ಪುಟ್ಟ ಪೋರಿಗೆ ಏನಾಗಿದೆ? ಮನೆಯ ಒಳ ಹೊರಗಿನ ಸಂಭ್ರಮದಲ್ಲಿ ಬಟ್ಟೆಗಳ ಮೇಲೆ ಬಣ್ಣ ಬಣ್ಣದ ಚಿಟ್ಟೆಗಳ ಚಿತ್ರವಿತ್ತು, ನವಿಲುಗಳ ಚಿತ್ರವಿತ್ತು. ಆದರೆ ಹೊರಗೆ ಇವಳು ಹಾಲುಗಲ್ಲದ ಹಸುಳೆ ಮುಸುರೆ ಪಾತ್ರೆಗಳನ್ನು ತಿಕ್ಕುತ್ತಿದ್ದಾಳೆ. ಒಡೆಯನ ಮನೆಯ ಬಾಗಿಲಿನಲ್ಲಿ ಬಳುಕುವ ಮಾವಿನ ಎಲೆಗಳ ತೋರಣ, ಮಲ್ಲಿಗೆ ಹೂವಿನಲ್ಲಿ ಬೀರುವಂತಹ ಮುಗುಳು ನಗೆ, ಹೊಳೆಯುವ ರಂಗೋಲಿಯಲ್ಲಿ ಥಳಥಳಿಸುವ ಬಾಲರವಿಯನ್ನು ಕಂಡು ಮೂಕ ವಿಸ್ಮಿತಳಾದಂತಹ ಪುಟ್ಟಿ ಮತ್ತೆ ಮತ್ತೆ ಅದನ್ನು ನೋಡುತ್ತಿದ್ದಾಳೆ. ಪುಟ್ಟಿಯ ಗುಡಿಸಲಿನ ಮನೆಯಲ್ಲಿ ಆಕೆಯ ಅಮ್ಮ ಗೂರುತ್ತಾ ಮಲಗಿದ್ದಾಳೆ. ತೂತು ಬಿದ್ದಂತಹ ಸೀರೆಯಲ್ಲಿ ಬಾಲರವಿ ಸೊರಗಿ ಹೋಗಿದ್ದಾನೆ. ಸುಣ್ಣ ಕಾಣದ ಗೋಡೆಗಳು ಮುಖ ಮುಚ್ಚಿಕೊಂಡಿವೆ. ಕತ್ತಲೆ ಗವ್ವೆನ್ನುವ ಗುಡಿಸಲೊಳಗೆ ಬರಲು ವಸಂತನಿಗೂ ಹೆದರಿಕೆ. ಪುಟ್ಟಿಯ ಪರಿಸ್ಥಿತಿ ಮಾತ್ರವಲ್ಲ, ಊರಿನ ಕಮ್ಮಾರನ ಕುಲುಮೆ ಉರಿಯಲಿಲ್ಲ, ಕುಂಬಾರನ ತಿಗುರಿ ತಿರುಗುತ್ತಿಲ್ಲ, ನೇಕಾರನ ಮಗ್ಗ ಉಸಿರಾಡುತ್ತಿಲ್ಲ, ಕೇರಿಯ ಮಾರನ ಒಲೆ ಕೂಡ ಹೊತ್ತಲಿಲ್ಲ. ಇವರಾರಿಗೂ ಕೂಡ ವಸಂತ ಮುಖವನ್ನು ತೋರಿಸಲಿಲ್ಲ. ಗುಡಿಸಲಿನೊಳಗೆ ಬರಲು ವಸಂತನಿಗೆ ಹೆದರಿಕೆಯಾಯಿತೆ? ಹರಿದ ಚಿಂದಿ ಬಟ್ಟೆಗಳನ್ನು ಕಂಡು ಅವನು ಮರುಗಿದನೆ ಎಂಬುದಾಗಿ ಪುಟ್ಟಿ ಪ್ರಶ್ನಿಸಿಕೊಳ್ಳುತ್ತಾಳೆ ಮತ್ತೆ ಮತ್ತೆ ನೆಲವನ್ನು ತಟ್ಟುತ್ತಾ. ವಿದ್ಯಾರ್ಥಿಗಳೇ, ಈ ಒಂದು ಪದ್ಯ ಭಾಗದಲ್ಲಿ ಡಾಕ್ಟರ್ ವಿಜಯಶ್ರೀ ಸಬರದ ಅವರು ಮಹಿಳಾ ಶೋಷಣೆಯ ಬಗ್ಗೆ ಮಾತನಾಡ್ತಾರೆ. ಜೊತೆಗೆ ಬಡವರ ಬದುಕಿನ ಪರಿಸ್ಥಿತಿಯ ಬಗ್ಗೆ ಮಾತನಾಡ್ತಾರೆ. ಮಹಿಳಾ ಶೋಷಣೆ ಅಥವಾ ಹೆಣ್ಣು ಮಕ್ಕಳ ಮೇಲೆ ನಡೆಯುವಂತಹ ಶೋಷಣೆ ಭ್ರೂಣದಿಂದಲೇ ಪ್ರಾರಂಭವಾಗುತ್ತೆ. ಅದು ಅವಳ ಬಾಲ್ಯ, ಯೌವನ, ಮುಪ್ಪು ಎಲ್ಲವನ್ನ ಆಕ್ರಮಿಸಿಕೊಂಡಿದೆ. ಸ್ವಾತಂತ್ರ್ಯ ಬಂದು ಏಳು ದಶಕಗಳು ಕಳೆದರೂ ದೇಶದಲ್ಲಿ ಮಹಿಳೆಯರಿಗೆ ಸೂಕ್ತ ರಕ್ಷಣೆ ಇಲ್ಲ. ಪ್ರತಿನಿತ್ಯ ಹೆಣ್ಣು ಮಕ್ಕಳ ಮೇಲೆ ನಡೆಯುವಂತಹ ದೌರ್ಜನ್ಯದ ಪ್ರಕರಣಗಳ ಬಗ್ಗೆ ನಾವೆಲ್ಲರೂ ನೋಡ್ತಾನೆ ಇರ್ತೇವೆ. ಆ ಪರಿಸ್ಥಿತಿ ಬದಲಾಗಬೇಕಾಗಿದೆ. ಇನ್ನು ಬಡವರ, ಶ್ರಮಿಕರ ಬದುಕು ಹಸನಾಗಿಲ್ಲ. ಬಡವರು ಬಡವರಾಗಿಯೇ ಉಳಿತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ. ಬಡವರ ಬದುಕಿನಲ್ಲಿ ಒಂದು ಆಶಾ ಜ್ಯೋತಿ ಅನ್ನೋದು ಇಲ್ಲವಾಗಿದೆ. ಸಾಮಾಜಿಕ ನ್ಯಾಯ ದೊರೆತು ಶೋಷಣೆ ಮುಕ್ತ ಸಮಾಜವಾದರೆ ಮಾತ್ರ ಎಲ್ಲರ ಏಳಿಗೆ ಸಾಧ್ಯ ಅನ್ನೋದಾಗಿ ಈ ವಸಂತ ಮುಖ ತೋರಲಿಲ್ಲ ಪದ್ಯದಲ್ಲಿ ಡಾಕ್ಟರ್ ವಿಜಯಶ್ರೀ ಸಬರದ ಅವರು ತಿಳಿಸಿದ್ದಾರೆ.